ಕನ್ನಡ ಚಿತ್ರರಂಗದಲ್ಲಿ ಇತ್ತೀಚಿನ ಕೆಲವು ಬದಲಾವಣೆ ನಾಯಕ ನಟರುಗಳ ಒಗ್ಗಟ್ಟಿನ ಬಗ್ಗೆ ಸಾರುತ್ತಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕೆ ಹೀಗೆ ಹೇಳುತ್ತಿದ್ದೇನೆಂದರೆ, ಸ್ಯಾಂಡಲ್ವುಡ್ನಲ್ಲಿ ಮತ್ತೊಂದು ಬಿಗ್ ಸ್ಟಾರ್ ಅಂದರೆ ಖ್ಯಾತ ನಟರ ಒಗ್ಗೂಡುವಿಕೆಯ ಸಿನಿಮಾ ಸೆಟ್ಟೇರುತ್ತಿದೆ. ಈ ಚಿತ್ರದ ವಿಶೇಷ ಎಂದರೆ ಶಿವಣ್ಣ ಹಾಗೂ golden star ganesh ಜೊತೆಯಾಗಿ ಅಭಿನಯಿಸುತ್ತಿದ್ದಾರೆ. ಈ ಚಿತ್ರದ ಹೆಸರಲ್ಲಿ ಕೂಡ ವಿಶೇಷವಿದೆ, ಶಿವಗಣ. ಈ ಚಿತ್ರದ ಹೆಸರು ಶಿವಣ್ಣನವರ ಹೆಸರಿನಿಂದ ಶಿವ, ಗಣೇಶ್ ಅವರ ಹೆಸರಿನಿಂದ ಗಣ ತೆಗೆದುಕೊಂಡು ಶಿವಗಣ ಎಂದು ಹೆಸರನ್ನಿಟ್ಟಿದ್ದಾರೆ. ಈ ಚಿತ್ರವನ್ನು ರನ್ನ ಚಿತ್ರದ ಖ್ಯಾತಿಯ ನಿರ್ದೇಶಕರಾದ nandakishor ಸುಧೀರ್ ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ. ಹಿಟ್ ಸಿನಿಮಾಗಳ ನಿರ್ಮಾಪಕ soorappa babu ಈ ಚಿತ್ರವನ್ನು ನಿರ್ಮಿಸುತ್ತಿದ್ದಾರೆ. ಈ ಚಿತ್ರದ ಪೋಸ್ಟರ್ ಟೀಸರ್ ಈಗಾಗಲೇ ಬಿಡುಗಡೆಯಾಗಿದ್ದು, ಇದೊಂದು ಆಶ್ಚರ್ಯಕರ ಬದಲಾವಣೆ ಎಂದು ಹೇಳಬಹುದು. ಕನ್ನಡ ಸಿನಿಮಾ ಅಭಿಮಾನಿಗಳ ನೆಚ್ಚಿನ ನಟರಿಬ್ಬರ ಸಿನಿಮಾ ಇನ್ನಷ್ಟು ಕುತೂಹಲ ಉಂಟು ಮಾಡಬಹುದು. ಅರವತ್ತೆರಡರ ಶಿವಣ್ಣ ಕನ್ನಡ ಸಿನಿಮಾದ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಹೀರೋ, ಹಾಗೆ ಫೀಲಲ್ಲೇ ನಗಿಸ್ತಾ ಹಾರ್ಟ್ ಟಚ್ ಮಾಡುವ ಗಣೇಶ್, ಇವರಿಬ್ಬರ ಸಿನಿಮಾ ಆದಷ್ಟು ಬೇಗ ಚಿತ್ರೀಕರಣಗೊಂಡು ಬಾಕ್ಸ್ ಆಫೀಸ್ನಲ್ಲಿ ಚಿಂದಿ ಮಾಡಲಿ ಅಂತ ಹಾರೈಸೋಣ. ಇಂಥ ಬೆಳವಣಿಗೆಗಳು ಕನ್ನಡ ಚಿತ್ರರಂಗದಲ್ಲಿ ಆಗಬೇಕಿದೆ. ಒಂದೇ ಸೂರಿನಡಿಯಲ್ಲಿ ಬೆಳೆಯುವ ಕೂಸುಗಳಂತೆ ಬೆಳೆದು ಈ ಕನ್ನಡ ಚಿತ್ರರಂಗವನ್ನು ಬೆಳೆಸುವಂತಾಗಲಿ. ಜೈ ಕರ್ನಾಟಕ ಮಾತೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನು ಒತ್ತಿ.